ಗರ್ಭಿಣಿ ಸ್ತ್ರೀಯರು ಕೂಡ ಗ್ರಹಣ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳೋದು ವೃದ್ಧರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಮಕ್ಕಳಿಗೆ.
ಮಕ್ಕಳಿಗೆ.
ಸೊ ಗರ್ಭಿಣಿಯರು ಈ ಒಂದು ಗ್ರಹಣ ಆಚರಣೆಯನ್ನ ಹೇಗೆ ಆಚರಣೆ ಮಾಡಬೇಕು?
ಈಗ ನಮ್ಮದು ಆಧುನಿಕ ಜೀವನ ಆಗ್ಬಿಟ್ಟಿದೆ.
ಹೌದು.
ಆಧುನಿಕ ಜೀವನ ಏನಾಗಿದೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಗರ್ಭಸ್ತ್ರೀಯರು ಸಾಯಂಕಾಲ ಆದ್ಮೇಲೆ ಮನೆಯಿಂದ ಆಚೆ ಬರಬಾರ್ದಿತ್ತು.
ಹ್ಮ್
ಈ ರೀತಿಯ ಆಚರಣೆಗಳನ್ನ ತುಂಬಾ ನಡೆಸ್ತಾ ಇದ್ರು.
ಹೌದು.
ಆದ್ರೆ ನಮ್ದು ಇವತ್ತು ಆಧುನಿಕ ಜೀವನ ಆದಾಗ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಕ್ಕಂಥವ್ರು ಇದ್ದಾರೆ, ಕೆಲಸ ಕಾರ್ಯಗಳು ತೊಡಗಿಸ್ತಕ್ಕಂಥವ್ರು ಇದ್ದಾರೆ. ಹಾಗಾಗಿ ರಾತ್ರಿ ಸಮಯದಲ್ಲಿ ಓಡಾಡ್ತಕ್ಕಂಥದ್ದೆಲ್ಲ ಇದೆ. ಆದ್ರೆ ಈ ಗ್ರಹಣ ಸಂಭವಿಸ್ತಕ್ಕಂಥ ದಿವಸ ರಾತ್ರಿಯಲ್ಲಿ ಯಾರು ಆಚೆ ಬರ್ದಲೇ ಇರ್ತಕ್ಕಂಥದ್ದು, ಆಹಾರವನ್ನ ಆದಷ್ಟು ಸಂಜೆ ಸೂರ್ಯಸ್ತಮ ಆಗೋದ್ರೊಳಗಡೆ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಪರಿಪಾಲನೆಯನ್ನ ಮಾಡಿದ್ರೆ ಇವರಿಗೆ ಯಾವುದೇ ರೀತಿಯ ಗ್ರಹಣದ ಪ್ರಭಾವ ಬೀರೋದಿಲ್ಲ. ಮತ್ತೆ ಈ ಗ್ರಹಣದಿಂದ ಗರ್ಭಸ್ತ್ರೀಯರಿಗೆ, ಯಾರು ಗರ್ಭಿಣಿಯರಿದ್ದಾರೆ, ಗರ್ಭಿಣಿ ಹೆಣ್ಣು ಮಕ್ಕಳಿದ್ದಾರೆ, ಅವರಿಗೆ ಇಪ್ಪತ್ತು ದಿನಗಳ ಕಾಲ ತುಂಬಾ ಭೀಕರವಾದಂತಹ ಸಮಯ ಅಂತ ಹೇಳ್ತೇವೆ.
ಓಕೆ.
ಅಂದ್ರೆ ತುಂಬಾ ಘೋರವಾಗಿರ್ತಕ್ಕಂಥ ಸಮಯ ಅಂತ.
ಹ್ಮ್ ಅಂದ್ರೆ ಗ್ರಹಣ ಶುರುವಾದಾಗಿಂದ
ಹೌದು, ಗ್ರಹಣ ಶುರುವಾದಾಗಲಿಂದ ಇಪ್ಪತ್ತು ದಿನಗಳ ಕಾಲ ಈ ಗ್ರಹಣದ ಫಲ ಯಾವ ರೀತಿ ಇದೆ ಅಂದ್ರೆ ಗರ್ಭಿಣಿಯರಿಗೆ ಘಾತಕವನ್ನ ತಂದು ಕೊಡುತ್ತೆ.
ಇಪ್ಪತ್ತು ದಿನಗಳ ಕಾಲ. ಓಕೆ.